ದೇವಾ ಬಸವೇಶ್ವರ, ಎಂತ ಕಷ್ಟದ ಕಡಲಿಗೆ ನೂಕಿದೀಯ. ಅಂದು ಇದೇ ರೈತನನ್ನು ಈ ಜಗತ್ತಿಗೆ ಅನ್ನದಾತನೆಂದು ಹರಿಸಿ ಕಳಿಸಿದೀಯ ನನ್ನನ್ನು. ಇಂದು ಇದೇ ರೈತನನ್ನು ನಮ್ಮ ತಾಯ ನಾಡಿಗೆ ತಿರುಕಣೆಂದು ಈ ಜಗತ್ತಿಗೆ ತೋರಿಸಿಕೊಟ್ಟೆಯ ನನ್ನನ್ನು. ಈ ಈ ಭೂಮಿ ಮೇಲೆ ಚೊಚ್ಚ ಮಗಲಿನಿಂದ ಅನ್ಯಾಯವಾದರೇನು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂದ ನಂಬಿದ ನನ್ನ ತಮ್ಮ ನನ್ನಿಂದ ದೂರವಾಗಿ ಜೈಲು ಸೇರಿದ. ಈ ರಾಮ ಜನ್ಮ ಭೂಮಿಯಲ್ಲಿ ಹುಟ್ಟಿ ಬಂದ ಅನ್ನದಾತನಿಗೆ ನೆಲೆಯಿಲ್ಲದಂತಾಗಿದೆ, ನೆಲ ಕಚ್ಚುವಂತಾಗಿದೆ. ಹೇಗೆ ಸಂತೈಸಿಕೊಳ್ಳಲಿ ಕಷ್ಟದ ಬಾಧೆಯನ್ನು? ಕಣ್ಣೀರಿನ ಕಡಲೊಳಗೆ ನೂಕಿ ದಡಮುಟ್ಟಿ ಗಂಡನ ಉಸಿರಾದರು ನನ್ನ ಸತಿ ಸೊಸೆಯಿಂದರು. ಇಷ್ಟೆಲ್ಲ ಅಪಮಾನದು ಆಪತ್ತು ನನಗೆ ಕೊಡುವುದಕ್ಕಿಂತ ನನಗೆ ಸಾವಿನ ಹಾದಿ ತೋರಿಸಬಾರದೇನು? ಅಮ್ಮ ಭೂಮಾತೆ, ಮಣ್ಣಿಗಾಗಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಈ ರೈತ ನಿನಗೂ ಬೇಡವಾದವೇ? ಹೇಳು ತಾಯಿ ಹೇಳು, ಈಗ ನಾನು ಬೀದಿ ಬಿಕಾರಿಯಾದೆ ಇಲ್ಲ ಹುಚ್ಚನಾದೆ? ಹೌದು, ನಾನು ಹುಚ್ಚ ಹುಚ್ಚ. ಹಾ, ನಾನು ಬೆತ್ತಲೆ. ಹೌದು, ಬರುವಾಗೂ ಬೆತ್ತಲೆ, ಹೋಗುವಾಗೂ ಬೆತ್ತಲೆ, ಬಂದು ಹೋಗುವ ನಡುವೆ ಬರೇ ಕತ್ತಲೆ. ಈ ಜೀವನ ಮೂರು ದಿನದ ಸಂತೆ ಇದ್ದ ಹಾಗೆ ಈಗ ಈ ರೈತನದ ಜೀವನದ ಸಂತೆ ಮುಗಿದಿದೆ. ಅಂದ ಹಾಗೆ ನನಗೆ ಸಿಕ್ಕಿದ್ದೆ ಅನ್ನ, ಕುಡಿದಿದ್ದೆ ನೀರು, ಭೂಮಿಯೇ ಹಾಸಿಗೆ, ಆಕಾಶವೇ ಹೊತ್ತಿಗೆ.
ನನ್ನ ಹಾಗೆ ನಾನೊಬ್ಬ ಹುಚ್ಚ.
ಧರ್ಮವೇ ನಿಲ್ಲುವುದು.
ನನ್ನ ನೋಡಿ ನಿಮಗೂ ನಗಿ ಬರುತ್ತದೆ. ನಗಬೇಡಿ, ನಕ್ಕರೆ ನೀವು ನನಗೆ ಹುಚ್ಚರಾಗ್ತೀರಾ. ಎಲ್ಲರೂ ನಗುತ್ತೀರಲ್ಲೋ, ಅಂದ್ರ ನೀವು ಹುಚ್ಚರ.